ಪುರುಷ ಅಂದ್ರ ಏನು?
ಹಾ.
ಏನು?
ಪುರುಷ ಅಂದ್ರ ಗಂಡಸ.
ಹಾ, ತಲಿ. ಕಸಬಾ ಜಂಬಿ ಗ್ರಾಮದ ಗುರು ಹಿರಿಯರಿಗೆ ಮತ್ತೊಂದು ಸಲ ಶರಣು ಶರಣಾರ್ಥಿ ಹೇಳುತ್ತಾ ಕಾಸುವನ್ನ ಯಾಕಪ್ಪ ಅಂತ ಕೇಳಿದ್ರ, ಅದಕ್ಕ ಜ್ಞಾನಿಗಳಾಗಿರ್ತಕ್ಕ ಒಂದು ಮಾತು ಹಿಂಗೆ ಹೇಳ್ತಾರ.
ಹೇಳ್ತಾ ಹೇಳ್ತಾ ಸರ. ಯಾಕ್ರಿ? ಯಾವ ರೀತಿ ಹೇಳ್ತಾರ ಹೇಳ್ತಾರೆ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಸರ್ವರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ ಮಾತಾ.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರ, ಸರ್ಜೋಡಿ ಹಾಡ್ತಕ್ಕಂತ ಕಲಾವಿದರು ವಿಷಯ ಎಲ್ಲಿಗೆ ತಂದಿಟ್ರು, ಏನ್ ಮಾತಾಡತಕ್ಕಂಥದ್ದು ಈಗಾಗಲೇ ಎಲ್ಲ ದೈವ ಗೊತ್ತಾಗೈತಿ.
ಯಾಕ್ರಿಪ್ಪ? ಗೊತ್ತಾಗೈತಿ, ನಮಗ್ ಮಾತಾಡಕ್ ದಾರಿ ಇಲ್ಲಂಗ ಆಗೈತೆ ನನಗ ಅನ್ಸಿಕೆ.
ಇಲ್ಲ, ಯಾಕಂತ ಕೇಳಿದ್ರ, ಪೂಜಾ ಮೇಡಮ್ ಅವ್ರು ಹೇಳ್ತೀನ ಒಂದ್ ಮಾತ.
ಹಾ. ಯಾನ್ರಿ?
ಇಲ್ಲಿ ಏನೋ ಗೊತ್ತಿಲ್ಲ ತಿಳಿ ಹಂಗೇನ, ಯಾಕಂದ್ರ ದಾಟಿ ಹೋಗೋ ಯಾವಾರನ್ನ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಮೊದ್ಲೇ ಪಾಯದಾಗ ಹೇಳೋರು ಅವ್ರಿಗೆ.
ಹೌದಿಲ್ಲ?
ಹಾ.
ಒಂದು ಮಾತು ಹೇಳಿದ್ವಿ ನಾವು.
ಯಾವತ್ತು?
ಸ್ತೋತ್ರ ಪದ ಮಾಡ್ಕೊಂಡಿದೀವಿ ಕಾಸು ನಾವು ಫಸ್ಟಿಗೆ ಬಂದು.
ಹೌದು.
ಗಣಪತಿಯನ್ನು ಪೂಜೆ ಮಾಡ್ಕೋಬೇಕು.
ಹಾ.
ಆ ಗಣಪತಿಯನ್ನು ಪೂಜೆ ಮಾಡ್ಕೊಂಡ್ರೆ ಬಂದಿರತಕ್ಕಂತ ವಿಘ್ನಗಳ ದೂರ ಆಗ್ತಾವು.
ಹೌದಾ?
ಅವ ಐದ ನಾಮವನ್ನು ತೊಟ್ಟು ಈ ಧರಣಿಗೆ ಬಂದಿರತಕ್ಕಂತ ಗಣಪತಿನ ಪೂಜೆ ಮಾಡ್ಕೊ.
ಹಾ.
ಈ ಗಣಪತಿ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ವಿನಾಯಕ ಅಂತ ನಾವು ಹಾಡಿದ್ದೀವಿ.
ಹಾಡಿದ್ವಿ ಹಾಡಿದ್ವಿ.
ಹೌದಿಲ್ಲ?
ಹ್ಮ್.
ಅವರು ಆ ಸರ್ಜೋಡಿ ಕಲಾವಿದರು ಹೇಳಕತ್ತಾರು.
ಯಾನ್ ಹೇಳಿದ್ರು ಮೇಡಮ್ ಅವರು?
ನಮ್ಮ ಅಪ್ಪ ನಿಮ್ಮ ಅಪ್ಪ ಏನು ಹುಟ್ಟ್ಯಾ ನೋಡಿ, ಇವ ಗಣಪತಿ ಈ ಅದ ನೋಡು, ಈಗ ಅದಾನ ಗುಡಿಯಾಗ ಇವ ನಮ್ಮ ಅವ್ವನ ಸಂಪರ್ಕದಿಂದ ಹುಟ್ಟ್ಯಾನೋ ಅಥವಾ ಇಲ್ಲೋ ಅಂತೇಳಿ ಅವರಿಗೆ ಸಂಶಯ ಕಾಡಕತ್ತದ.
ಹಾ. ಯಾ ಸಾತ್ನ ಸಾವು ಬರ್ಲಿಕ್ಕರೆ ಸಂಶಯ ಬರಬಾರ್ದ್ರಿ.
ಹೌದಿಲ್ಲ?
ಹ್ಮ್.
ಯಾಕಂದ್ರ ಸಂಶಯ ಅಂತಕ್ಕಂಥದ್ದು ಬಹಳ ಕೆಟ್ಟ. ಮನುಷ್ಯ ಸಟಕನ ಸಾವು ಬರ್ಬೇಕಾದ್ರೆ ಸಂಶಯ ಬರಬಾರ್ದಂತ.
ಸಂಶಯ ಬಂದ್ರೆ ಸಂಸಾರ ಹಾಳಾಗಿ ಹೋಗ್ತದ.
ಸಂಸಾರ ಅಟ್ಟ ಅಲ್ಲ, ಸಂಸ್ಥಾನ ಹಾಳಾಗ್ಯಾವು.
ಹೌದಾ? ಇಂಥವ್ರು ಇದ್ರ.
ಅದಕ್ಕ ಕಾಸು ನಾವೊಂದು ಮಾತು ಹೇಳಿದ ಅವರಿಗೆ.
ಹ್ಮ್. ಏನ್ರಿ?
ಇನ್ನೊಂದು ಮಾತು ಹೇಳಿದ್ರೆ ಅದ್ರಾಗ ನಾವು ಪೂಜಾ ಬಾಯ್ ಅವರು ಯಾವ ಬುಕ್ನ್ಯಾಗ ಓದ್ಕೊಂಡಾರು ಏನೋ ಉಲ್ಟಾ ಹಿಡಿದು ಓದ್ಕೊಂಡಾರು ಗೊತ್ತಿಲ್ಲ.
ಹ್ಞೂನ್ರಿ.
156 ಮಂದಿ ಗಣಪತಿಗಳದಾರ ಅಂತ ಹೇಳಿದ್ರು ಅವ್ರು, ತಾವೆಲ್ಲ ಕೇಳಿರಿ.
ಮೇಡಮ್ ಅವ್ರಿ, ನಿಮ್ ಫೋಟೋ ಕೊಡ್ತೀರೇನ್ರಿ?
ಇಲ್ಲ, ಅದನ್ನೇ ಫೋಟೋ ತಗೊಂಡ್ ಪೂಜೆ ಮಾಡೋಣ.
ಹ್ಮ್.
ಅದಕ್ಕೆ ಹಂಗಲ್ಲ ಕಾಸು ಅದು.
ಮತ್ತಂಗ್ರಿ?
156 ಮಂದಿ ಗಣಪತಿಗಳು ಯಾಕ ಬರ್ದಿಟ್ಟಾರ ಪುರಾಣದಾಗ ಇಲ್ಲ ಅಂತಲ್ಲ.
ಹೌದಾ?
18 ಪುರಾಣದಾಗ ಹೆಂಗ ಬರ್ದಾರಪ್ಪ ಅಂದ್ರೆ ಸ್ಕಾಂದ ಸಟ್ಟಿನೊಳಗ ಹೋಗಬೇಡ,
ಹಾ. ಏನಾರ ಮಾತಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರಿ.
ಹೌದಿಲ್ಲ?
ಹ್ಮ್.
ಯಾಕಂತ ಕೇಳಿದ್ರ ಇನ್ನೊಂದು ಮಾತು ಹೇಳಿದ್ವಿ ನಾವು.
ಹಾ. ಯಾನ್ರಿ?
ಪ್ರಕರ್ತ ದೇವಿ ಪೂಜೆ ಮಾಡ್ಕೊಂಡಿರಿ.
ಹೌದು.
ಭೂಮಿ ತಲೆ ಮೇಲೆ ಸಾಕಷ್ಟು ಗಂಡ ದೇವ್ರ ಗುಡಿ ಅದಾವ, ಬೀರ್ ದೇವ್ರ ಗುಡಿ ಅದಾವ, ಹನುಮಂತ ದೇವ್ರ ಗುಡಿ ಅದ, ಈರಣ್ಣನ ಗುಡಿ ಅದ, ಬಸವಣ್ಣನ ಗುಡಿ ಅದ, ಅನೇಕ ಗುಡಿಗಳದಾವ ಕರೆ.
ಗಂಡ ದೇವ್ರ ಗುಡಿ, ಹಾ. ಹೌದು. ಹೌದು.
ಪ್ರಕರ್ತ ದೇವಿ ಪೂಜೆ ಮಾಡ್ಕೊಂಡಿರಿ. ಸದ್ಯಕ್ಕ ನಮಗ ಸಂಕಟ ಬತ್ತಂದ್ರ ನಾವು ಹೋಗಿ ಕೆಸಿಂದ ಪ್ರಕೃತಿ ಪೂಜೆ ಮಾಡ್ಕೊಡ್ತೇವೆ, ಎಲ್ಲಾ ಮಂದಿಗೆ ಹೇಳಾಕತ್ತಿ ಪೂಜೆ.
ಹಾ. ಹೌದಾ?
ನಾವು ಹೋಗಿ ಎಲ್ಲಿ ಪ್ರಕೃತಿ ದೇವಿಗೆ ಬೇಡ್ಕೋಬೇಕು, ಎಲ್ಲದ ಗುಡಿ ಅಂದ ಕುಲೆ
ಅವ್ರೇನ್ ಹೇಳಿದ್ರು?
ಆ ಏನೋ ಲಿಂಗದೊಳಗೆ ಯವನಿ ಆಕಾರ ಐತಂತ ಅಲ್ಲೇ ಪೂಜೆ ಆಗತ್ತಿ, ಅದ ನಮ್ಮವ್ವನ ಗುಡಿ ಅಂತ ಹೇಳಿದ್ರು ಅವರು.
ಸೊದ್ದು ಮಾಡಿದ್ರ ಕಲ್ಲಾರತ್ತಾರೆ ಮೇಡಮ್ ಅವರು ಒಂದು ಮೆತ್ತಂದು.
ನಿಮಗೊಂದು ಮಾತು ಹೇಳ್ತ ಮಾಯಿನ, ಲಿಂಗದೊಳಗ ಸ್ತ್ರೀಲಿಂಗ, ಪುಲಿಂಗ, ಲಪುಸಕ ಲಿಂಗ, ಮೂರ್ ತರ ಲಿಂಗಗಳು ಬರ್ತಾವ.
ಏನು? ಹೌದಾ?
ಹೌದಿಲ್ಲ? ಲಿಂಗ ಅಂದ್ರ ಪುರುಷ ಅಂತ 18 ಪುರಾಣದಾಗ ಬರ್ದಿಟ್ಟಾರ.
ಹೌದು ಹೌದು, 18 ಪುರಾಣ ಮಾತಾಡ್ತದ.
ಪುರುಷ ಅಂದ್ರೆ ಏನು?
ಹಾ,
ಏನು?
ಪುರುಷ ಅಂದ್ರೆ ಗಂಡಸ.
ಹಾ, ತಲಿ ಈ ಕಡೆ ಇರ್ಬೇಕು.
ಈ ಹುಚ್ಚುಗಳು ಅದಾವಲ್ಲ, ಹುಚ್ಚ.
ಇಲ್ಲ, ಯಾಕಂತ ಕೇಳಿದ್ರೆ ಈ ಊರೊಳಗ ಬಹಳ ಶಾಣೆದಿಂದ ಮಾತಾಡ್ಬೇಕ ಕಾಸೋಣ್ಣ.
ಹೌದ್ರಿ?
ನಿನಗೊಂದು ಮಾತು ಹೇಳ್ತಾನ, ನಮ್ಮಲ್ಲಿ ಮಂದಿ ಪುರಾಣದ ವಿಷಯ ಬಿಡ್ತಾರ ಕರೆ, ಇಂಥ ವಿಷಯದೊಳಗ ಬಹಳ ಹಿಡ್ಕೋತಾರೆ ಇವರು.
ಹಾ, ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕ ಪುರುಷ ಅಂದ್ರ ಲಿಂಗ ಅಂದ್ರ ಪುರುಷ, ಪುರುಷ ಅಂದ್ರ ಗಂಡ ಮಗ ಪುರುಷ ಅಂತಾರ.
ಹಾ, ಹೌದು ಹೌದು
ಹಿಂಗ 18 ಪುರಾಣದಾಗ ಲಿಂಗ ಅಂದ್ರ ಪುರುಷ, ಪುರುಷ ಅಂದ್ರ ಗಂಡ ಮಗ ಅಂತ ನಾವು ಹೇಳಕತ್ತೀವಿ.
ಹೌದು.
ಹೌದಿಲ್ಲ?
ಹಾ,
ನೀವ್ ಹೇಳಕತ್ತೀರಿ ಪ್ರಕೃತಿನೂ ಅದ ಲಿಂಗದ ಜೊತೆಗೆ ಪೂಜೆ ಆಗತ್ತ ಹೇಳಕತ್ತೀರಿ. ಆ ಲಿಂಗಕ್ಕೆ ಯಾರ ಹೆಣ್ಣತ್ತ ಕರಿತಾರೇನೋ?
ಯಾರು ಮಾತಾಡ್ತೀರಿ ಹೇಳ್ರಿ.
ಈ ಸದ್ಯ ಬಾರಾ ಜ್ಯೋತಿರ್ಲಿಂಗಗಳು ನಮ್ಮ ದೇಶದೊಳಗ ಬಾರಾ ಜ್ಯೋತಿರ್ಲಿಂಗಗಳದಾವ.
ಹೌದಾ? ಹಾ,
ಅದ್ರಾಗ ಯಾವ್ದಾರ ಹೆಣ್ಣ ದೇವರತ್ತ ಐತೇನೋ?
ಅಲ್ಲೇ ರೀಪ, ಇವ್ರು ಏನಕ್ಕೆ ಏನಾರ ಹುಟ್ಟಿಸ್ಕೊಂಡ್ ಇವ್ರೇ ಹೇಳಾಕತ್ತಾರ ನನಗ ಸಂಶಯ ಕಾಣ.
ಯಾಕಂದ್ರೆ ಕೇದಾರಿ ಲಿಂಗ, ಶ್ರೀಶೈಲ ಲಿಂಗ, ಹಿಂಗ ಬದ್ರಿನಾಥ, ಇನ್ನ ಕಾಲ ಬರೋ ಎಷ್ಟೋ ಲಿಂಗ ಅದ್ರ ಬಾರಾ ಜ್ಯೋತಿರ್ಲಿಂಗದೊಳಗ ನಿಮ್ಮ ಅವ್ವನ ಏನು ಕೋಣ ಐತಿ?
ಹಾ, ಹೌದಾ?
ಹೌದಿಲ್ಲ?
ಹಾ
ಯಾಕಂದ್ರ ಮುಂದಿನ ಪಾಳಕ್ಕೆ ಬರ್ಬೇಕಾದ್ರ ಆ ಲಿಂಗದೊಳಗ ನಮ್ಮ ಅವ್ವನ ಕೋಣ ಐತೆ ಅಂತ ಹೇಳಿರ್ ನೋಡು.
ಹಾ,
ಬಾರಾ ಜ್ಯೋತಿರ್ಲಿಂಗದೊಳಗ ಯಾವ್ದಾರ ಹೆಣ್ಣ ದೇವರ ಐತೆ ಅನ್ನೋ ಮುಂದಿನ ಪಾಳಕ್ಕೆ ಸಿದ್ಧಾಂತ ಮಾಡಿ ಕೊಡ್ರಿ. ಹೌದಿಲ್ಲ?
ಮೇಡಮ್ ಅವ್ರು. ಹಾನ್ರಿ,
ಯಾಕಂತ ಕೇಳಿದ್ರ ಇನ್ನೊಂದು ಮಾತು ಹೇಳಿದ್ರ ನಮ್ಮ ಮೇಡಮ್ ಅವರು.
ಮೇಡಮ್ ಅವ್ರು ಏನ್ ಹೇಳಿದ್ರು?
ಯಾಕಂದ್ರ ಸತತ ನಾವು ಬೀರಲಿಂಗೇಶ್ವರ ಕಮಿಟಿ ಒಳಗ ಗಣಪತಿ ಗದ್ದಲ ದೋಷಕ್ಕೆ ನಮ್ಮ ದನಿ ಎಲ್ಲ ಹಳ್ಳ ಹಿಡಿದು ಹೋಗ್ಯಾವು.
ಹೌದು ಹೌದಾ?
ಇರ್ಲಿ, ದಯವಿಟ್ಟು ದನಿ ಕಡೆ ಯಾರು ಒತ್ತು ಕೊಡಕ್ ಹೋಗ್ಬೇಡ, ಕೈ ಮುಗಿದು ಕೇಳ್ತೀವಿ ದನಿ. ಯಾಕಂದ್ರೆ ಇವತ್ತು ಹಾಡು ಪರಿಸ್ಥಿತಿ ಒಳಗೆ ಇದ್ದಿದ್ದಿಲ್ಲ ನಾ ಹೇಳ್ಬೇಕಂದ್ರೆ ನಿಜವಾಗ್ಲು.
ಹೌದು ಹೌದು.
ಏನೋ ಭಗವಂತ ಬೀರದೇವ್ರ ಪುಣ್ಯ, ಈ ಗ್ರಾಮದವ್ರ ಪುಣ್ಯ. ನಿನ್ನೆ ಒಟ್ಟ ಮೊನ್ನೆ ನಮ್ಮ ಹುಡುಗ 11:30 ಹೋಗಿ ಹಚ್ಕಡೆ ಜಂಬಿಗೆ ಡಾಕ್ಟರ್ ಹೋಗಿ 11:30 ಇಲ್ಲೇ ಬಂದಿದ್ದಾವು.